ಹಾಯ್ ಹಲೋ ವೀಕ್ಷಕರೇ, welcome to Simple Bhagya kitchen. ಇವತ್ತು ನಾನು ನಿಮಗೊಂದು ಆರೋಗ್ಯಕರವಾದಂಥ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಕಡಲೆ ಬೀಜದ ಒಬ್ಬಟ್ಟು, ಶೇಂಗಾ ಹೋಳಿಗೆ ಅಂತ ಏನಂತೀವೋ ಆ ಒಬ್ಬಟ್ಟ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡ್ದಲ್ಲ ನೋಡಿ, ಶೇಂಗಾ ಹೋಳಿಗೆ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಇವತ್ತು ಒಂದು ಅರ್ಧ ಕೆ ಜಿಯಷ್ಟು ಕಡಲೆ ಬೀಜ ತಗೊಂಡು ನೋಡಿ ಚೆನ್ನಾಗಿ ಹುರಿದು ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ನಾನು ಒಂದು ಅರ್ಧ ಕೆ ಜಿಯಷ್ಟು ತೆಂಗಿನಕಾಯಿ, ಎರಡು ತೆಂಗಿನಕಾಯಿನ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಸಣ್ಣದಾಗಿ ಕುಟ್ಟಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ, ಹಾಗೆಯೇ ಸ್ವಲ್ಪ ಚಿರೋಟಿ ರವೆ ಅಥವಾ ಸಣ್ಣ ರವೆ ಆದರೂ ತಗೋಬೋದು. ಸೊ ಅಷ್ಟು ಒಂದು ಬೌಲು ಅಷ್ಟು ರವೆ ತಗೊಂಡಿದ್ದೀನಿ, ಮೈದಾ ತಗೊಂಡಿದ್ದೀನಿ. ಅರ್ಧ ಕೆ ಜಿ ಕಡಲೆ ಬೀಜಕ್ಕೆ ಅರ್ಧ ಕೆ ಜಿ ಮೈದಾ ತಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಕಲಸೋದಕ್ಕೆ ಒಂದು ಪಾತ್ರೆ ತಗೊಂಡಿದ್ದೀನಿ. ಒಂದು ಪಾತ್ರೆಗೆ ನೋಡಿ ಒಂದು ಚಿಟಿಕೆ ಅಷ್ಟು, ಜಾಸ್ತಿ ಇಲ್ಲ, ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತಿದ್ದೀನಿ, ಪುಡಿ ಉಪ್ಪು. ನೀವು ಬೇಡ ಅಂದರೆ ಹಾಕ್ಕೋಬೇಡಿ, ಬೇಕು ಅಂದರೆ ಸ್ಕಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಹಾಕಿದ್ರೆ ಟೇಸ್ಟ್ ಇರುತ್ತೆ. ಹಂಗಾಗಿ ನಾನು ತಗೊಂಡಂಥ ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ನೀವು ಗೋಧಿ ಹಿಟ್ಟಲ್ಲಾದ್ರೂ ಶೇಂಗಾ ಹೋಳಿಗೆ ಮಾಡ್ಕೋಬೋದು, ಇಲ್ಲ ಮೈದಾ ಹಿಟ್ಟಲ್ಲಾದರೂ ಮಾಡ್ಕೋಬೋದು. ಇವತ್ತು ನಾನು ಮೈದಾ ಹಿಟ್ಟಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ತುಪ್ಪನೂ ಅಷ್ಟೇ, ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಹಾಕಿದ್ರೆ ಘಮ ಬರುತ್ತೆ. ಹಂಗಾಗಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನೋಡಿ, ಜಾಸ್ತಿ ಹಾಕ್ತಾಯಿಲ್ಲ, ಒಂದು ಸ್ಪೂನಷ್ಟು ಮಾತ್ರ ತುಪ್ಪ ಹಾಕ್ತಾಯಿದ್ದೀನಿ. ಎಲ್ಲ ಒಂದ್ಸಲಿ ಕೈಯಲ್ಲಿ ಮಿಕ್ಸ್ ಮಾಡೋಣ. ಅರಿಶಿನ ಪುಡಿ, ಉಪ್ಪು ಮತ್ತು ತುಪ್ಪ ಜೊತೆ ಎಲ್ಲ ನೀಟಾಗಿ ಒಂದ್ಸಲಿ ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬರೋಣ. ಒಬ್ಬಟ್ಟಿಟ್ಟು ಯಾವುದು ಕಲಿಸ್ತೀವೋ ನಾವು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಒಂದೇ ಸರಿ ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಂಡು ಬರೋಣ. ನೋಡಿ ಈಗ ಮೈದಾ ಹಿಟ್ಟಿಷ್ಟು ಕಲಸಿದ್ದೀನಿ. ನೀರು ಹಾಕ್ಕೊಂಡು ಎಣ್ಣೆ ಏನು ಹಾಕಿರಲಿಲ್ಲ, ಈಗ ಮಾತ್ರ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ, ತೆಳ್ಳಗಾಗುತ್ತೆ ನೆನ್ಕೊಂಡು. ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಿದರೆ ಗಟ್ಟಿ ಆಗ್ಬಿಡುತ್ತೆ ಕನಕ. ಹಂಗಾಗಿ ಸ್ವಲ್ಪ ಎಣ್ಣೆ, ನಾನೊಂದು ಐವತ್ತು ಗ್ರಾಮಷ್ಟು ಎಣ್ಣೆ ಹಾಕಿದ್ದೀನಿ ನೋಡಿ. ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಒಂದು ಐವತ್ತು ಗ್ರಾಮ್ ಎಣ್ಣೆ ಹಾಕಿದ್ದೀನಿ. ಮತ್ತೊಂದು ಸರಿ ಎಲ್ಲ ಚೆನ್ನಾಗಿ ಕಲಸ್ಬಿಟ್ಟು ಇನ್ನೊಂದು ಸಲ ಎಣ್ಣೆ ಹಾಕಿ ಕಲಸಿ ರೆಡಿ ಮಾಡಿ ಇಕ್ಕೋಣ, ಕನಕ ರೆಡಿ ಆಗುತ್ತೆ. ಈಗ ಇದಕ್ಕೆ ನಾನು ಫಸ್ಟ್ ಚಿರೋಟಿ ರವೆ ಹಾಕಬೇಕಾಗಿತ್ತು, ಹಾಕಿಲ್ಲ. ಹಂಗಾಗಿ ಸೆಂಟ್ರಾಗಿ ಸ್ವಲ್ಪ ಚಿರೋಟಿ ರವೆ ಹಾಕಿ ಇದನ್ನು ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡೋಣ. ಒಂದು ಹತ್ತು ನಿಮಿಷ ಇಟ್ಟರೆ ಎಣ್ಣೆಗೇನೆ ಮೈದಾ ಹಿಟ್ಟಿನ ಜೊತೆ ಚಿರೋಟಿ ರವೆ ನೆನ್ಕೊಳುತ್ತೆ, ಜಾಸ್ತಿ ಏನು ಅದು ನೆನ್ಕೊಳೋದೇನು ಬೇಕಾಗಿರಲ್ಲ. ಹಂಗಾಗಿ ಒಂದು ಹತ್ತು ನಿಮಿಷ ಹಾಗೇನೆ ಕಲಸಿ ಇಡೋಣ. ಕನಕ ಕಲಸಿದ ರೆಡಿಯಾಗಿದೆ. ಈಗ ಮೇಲೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮತ್ತೆ ಇನ್ನೂ ಒಂದು ಸರಿ ನಾನು ನೀಟಾಗಿ ಇಷ್ಟು ಅದಕ್ಕೆ ರೆಡಿ ಇರಬೇಕು. ತೀರ ಗಟ್ಟಿನೇ ಇರಬಾರ್ದು, ತೀರ ತೆಳ್ಳಗೂ ಇರಬಾರ್ದು. ಇದನ್ನೀಗ ಒಂದು ಅರ್ಧ ಗಂಟೆ ಅಷ್ಟು ನೆನೆಯಕ್ಕೆ ಬಿಡೋಣ. ಒಂದು ಕ್ಯಾಪ್ ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಅಷ್ಟು ನೆನೆಯಕ್ಕೆ ಬಿಡೋಣ. ಅಷ್ಟೊತ್ತಿಗೆ ನಾವು ಹೂರಣ ಹೇಗೆ ಮಾಡೋದಂತ ನೋಡೋಣ. ನಾನು ಪೌ ಇವತ್ತು ಹೂರಣ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಕಡಲೆ ಬೀಜ, ಬೆಲ್ಲ ಮತ್ತು ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಲ್ಲ, ದೊಡ್ಡ ಜಾರ್ಗೆ ಹಾಕಿದ್ರೆ ಬೇಗ ನುಣ್ಣಗಾಗೋದಿಲ್ಲ. ಹಂಗಾಗಿ ಚಿಕ್ಕ ಜಾರ್ಗೆನೆ ತಗೊಂಡಂಥ ತೆಂಗಿನಕಾಯಿ ಬೆಲ್ಲ ಏನಿದೆಯೋ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಇದ್ರ ಜೊತೆ ಒಂದು ಮೂರರಿಂದ ನಾಲ್ಕು ಏಲಕ್ಕಿನ ಹಾಗೆ ಹಾಕ್ತಾಯಿದ್ದೀನಿ. ನಾನೇನು ಸಿಪ್ಪೆ ಏನು ತೆಗಿತಾ ಇಲ್ಲ ನೋಡಿ, ಹಾಗೆ ಹಾಕ್ತೀನಿ. ಸ್ವಲ್ಪ ತೆಂಗಿನಕಾಯಿ ತೆಂಗಿನಕಾಯಿನೂ ಅಷ್ಟೇ ಮೂರು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನೋಡಿ, ಈಗ ಇದನ್ನು ಯಾವುದು ನೀರು ಏನು ಹಾಕ್ತಿರನೇ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ. ಎಷ್ಟು ನುಣ್ಣಗಾಗಬೇಕು, ಸ್ವಲ್ಪನೂ ಕಡಲೆ ಬೀಜ ಮತ್ತು ತೆಂಗಿನಕಾಯಿ ಬೆಲ್ಲ ಏನು ಸಿಗಬಾರ್ದು. ಹಂಗೆ ಸಿಕ್ಕಿದ್ರೆ ಒಬ್ಬಟ್ಟು ಒಡೆಯುತ್ತೆ. ಹಂಗಾಗಿ ಎಷ್ಟು ನುಣ್ಣು ರುಬ್ಕೊಳ್ಬೇಕು. ಅದಕ್ಕೆ ಚಿಕ್ಕ ಜಾರಲ್ಲಿ ಹಾಕಿದ್ರೆ ನೀಟಾಗಿ ರುಬ್ಕೋಬೋದು, ದೊಡ್ಡ ಜಾರಲ್ಲಿ ಹಾಕಿದ್ರೆ ಇಷ್ಟು ನೀಟಾಗಿ ಬರೋದಿಲ್ಲ. ಈಗ ಇದನ್ನು ಒಂದು ಬೌಲ್ಗೆ ಎತ್ತಿಟ್ಕೊಳ್ಳೋಣ. ಇದೇ ರೀತಿ ಎಲ್ಲ ಹೂರ್ಣನ ರುಬ್ಕೊಂಡು ಬರೋಣ. ಈಗ ನೋಡಿ ಹೂರ್ಣ ಎಲ್ಲನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದೊಂದೇ ಇಷ್ಟು ದಪ್ಪ ಉಂಡೆ ಮಾಡ್ಕೊಂಡು ಒಂದು ಪ್ಲೇಟ್ಗೆ ಇಟ್ಕೊಂಡು ಬರೋಣ. ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ದಪ್ಪ ಬೇಡ ಉಂಡೆ, ಸ್ವಲ್ಪನೇ ತಗೊಂಡು ಈ ಥರ ರೌಂಡಾಗಿ ಉಂಡೆ ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಸ್ವಲ್ಪನೂ ತೆಳ್ಳಗೂ ಇಲ್ಲ ಗಟ್ಟಿನೂ ಇಲ್ಲ, ನೀಟಾಗಿದೆ. ಇದೇ ರೀತಿ ಎಲ್ಲ ಉಂಡೆನೂ ಮಾಡ್ಕೊಂಡು ಬರೋಣ. ನೋಡಿ ಹೂರ್ಣನು ಎಲ್ಲ ಚಿಕ್ಕ ಚಿಕ್ಕದಾಗಿ ಇದೇ ರೀತಿ ಉಂಡೆ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕನಕನ ನೋಡಿ, ಕನಕನ ಎಲ್ಲ ರೆಡಿಯಾಗಿದೆ. ಹೀಗೆ ಒಬ್ಬಟ್ಟು ಮಾಡೋದಂತ ನೋಡೋಣ. ನೋಡಿ ಇವತ್ತು ನಾನು ಎಣ್ಣೆ ಕವರ್ ತೊಗೊಂಡಿದ್ದೀನಿ. ಒಬ್ಬಟ್ಟು ಕವರ್ ಸಿಗುತ್ತೆ, ನೀವು ಒಬ್ಬಟ್ಟು ಕವರ್ ಅಂತಲೂ ತೊಗೊಂಡು ಬಂದು ಮಾಡ್ಕೋಬೋದು. ಇಲ್ಲ ಮಾಮೂಲಿ ಸೀರೆ ಕವರೆಲ್ಲ ಇರುತ್ತಲ್ಲ ಅದರಲ್ಲಾದರೂ ಮಾಡ್ಕೋಬೋದು. ಈ ಥರ ಎಣ್ಣೆ ಕವರ್ ಇದ್ದರೆ ಎಣ್ಣೆ ಕವರಲ್ಲೂ ಮಾಡ್ಕೋಬೋದು. ನಾನು ಎಣ್ಣೆ ಕವರ್ ತೊಗೊಂಡು ಮಾಡಿ ತೋರಿಸ್ತಾ ಇದ್ದೀನಿ. ಎಣ್ಣೆ ಕವರ್ಗೆ ಸ್ವಲ್ಪ ಎಣ್ಣೆ ಹಚ್ಚುತ್ತಾ ಇದ್ದೀನಿ. ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ಕನಕ ತಗೊಳ್ಳೋಣ. ನೋಡಿ ಇಷ್ಟು ಸೈಜು, ಒಂದು ಚಪಾತಿಗಿಂತ ಚಿಕ್ಕ ಸೈಜಾಗಿ ಕನಕ ತಗೊಳ್ಳೋಣ. ಆ ಕನಕನ ನೀಟಾಗಿ ಒಂದ್ಸರಿ ಎಲ್ಲ ರೌಂಡ್ ಮಾಡಿಕೊಂಡು ಈ ರೀತಿ ನೋಡಿ ಎಷ್ಟು ಆರಾಮಾಗಿ ಬರುತ್ತೆ ಅಂತ. ಒಂದು ಅರ್ಧ ಗಂಟೆ ಅಷ್ಟೊತ್ತು ನಾವು ಹೂರ್ಣ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಕನಕನ ನೆಂದಾಗಿರುತ್ತೆ. ಈಗ ಇದಕ್ಕೆ ನಾನು ಒಂದು ಉಂಡೆ ಹಾಕಿರ್ತೀನಿ ನೋಡಿ, ನಾನು ಏನು ಉಂಡೆ ತೊಗೊಂಡಿದ್ದೆ ಆ ಉಂಡೆ ಇಕ್ಬಿಟ್ಟು ಪೂರ್ತಿ ಕವರ್ ಮಾಡ್ಕೊಂಡು ಬರೋಣ. ಎಲ್ಲೂ ಗ್ಯಾಪ್ ಇರಬಾರ್ದು, ಗ್ಯಾಪ್ ಇದ್ದರೆ ಒಬ್ಬಟ್ಟು ಒಡೆದೋಗ್ಬಿಡುತ್ತೆ. ಹಂಗಾಗಿ ಫುಲ್ಲು ಇಲ್ಲಿ ಈ ಥರ ಪೂರ್ತಿ ಕವರ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕವರ್ ಆಯ್ತಲ್ಲ, ಈ ಥರ ಕವರ್ ಮಾಡಿಕೊಂಡು ಮತ್ತೆ ಒಂದು ಸತಿ ನಾವು ಇದನ್ನು ರೌಂಡ್ ಮಾಡ್ಕೊಂಡು ಬರೋಣ. ಈಗ ನೋಡಿ ಎಲ್ಲ ನೀಟಾಗಿ ರೌಂಡ್ ಮಾಡ್ಕೊಂಡು ಉಂಡೆ ಮಾಡಿದ್ದೀನಿ. ಈಗ ಇದನ್ನ ಇದು ಮತ್ತೆ ಇಟ್ಬಿಟ್ಟು ಮತ್ತೆ ನಾವು ರೌಂಡ್ ಮಾಡಿದಂಥ ಕನಕ ಮತ್ತು ಹೂರ್ಣ ಎರಡು ಒಟ್ಟಿಗೆ ಇಟ್ಟು ರೌಂಡ್ ಮಾಡಿರ್ತೀವಲ್ಲ, ಅದನ್ನು ಈ ಥರ ತಟ್ಕೊಂಡು ಬರೋಣ. ನೀವು ಲಟ್ಟಣಿಗೆಗಾದ್ರೂ ಲಟ್ಟಿಸ್ಕೋಬೋದು. ಹಿಟ್ಟು ಹಾಕ್ಬಿಟ್ಟು ನಾವೇನು ಕನಕ ಮತ್ತು ಹೂರ್ಣ ಒಟ್ಟಿಗೆ ಇಟ್ಟಿರ್ತೀವಲ್ಲ ಅದನ್ನು ಈ ಥರ ರೌಂಡ್ ಮಾಡ್ಕೊಂಡು ಅದೇ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ತಟ್ಕೊಂಡ್ರೆ ಕೈಯಲ್ಲಾದ್ರೂ ಮಾಡ್ಕೋಬೋದು. ನೀವು ಲಟ್ಟಣಿಗೆ ಇದ್ದರೆ ಹಿಟ್ಟು ಹಾಕ್ಬಿಟ್ಟು, ಎಣ್ಣೆ ಹಾಕೋದು ಬೇಡ, ಆವಾಗ ಹಿಟ್ಟು ಹಾಕ್ಬಿಟ್ಟು ಹಿಟ್ಟಲ್ಲೇ ಲಟ್ಟಣಿಗೆ ಲಟ್ಟಿಸಿದ್ರೆ ಬರುತ್ತೆ. ನಾನು ಲಟ್ಟಣಿಗೆ ಲಟ್ಟಿಸ್ತಾ ಇಲ್ಲ, ಇದೇ ರೀತಿ ನಾನು ಊರು ಊರಲ್ಲೂ ಇದೇ ರೀತಿ ಮಾಡೋದು. ಹಾಗಾಗಿ ಇದೇ ರೀತಿ ತಟ್ಕೊಂಡು ಬರೋಣ. ನೋಡಿ ಎಲ್ಲ ತಟ್ಟಿದ್ದು ರೆಡಿಯಾಗಿದೆ. ಈಗ ಒಬ್ಬಟ್ಟು ಬೇಯಿಸೋಣ. ನೋಡಿ ಈಗ ಒಬ್ಬಟ್ಟು ಸುಡೋದಕ್ಕೆ ನಾನು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಯಾವ ಚಪಾತಿ ಮಾಡ್ತಿದ್ದೋ ಅದೇ ಹಂಚೆ ಇಟ್ಟಿದ್ದೀನಿ, ಬೇರೆ ಯಾವುದೇ ಇಟ್ಟಿಲ್ಲ. ಒಬ್ಬಟ್ಟು ಸುಡೋಕ್ಕೆ ಅಂತ ಏನು ಸಪ್ರೇಟ್ ಹಂಚು ಮಾಡ್ಕೊಂಡಿಲ್ಲ ನಾನು. ಚಪಾತಿ ಏನು ಮಾಡ್ತೀನೋ ಅದರಲ್ಲೇ ನಾನು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಹಚ್ಚಿದ್ದೀನಿ ನೋಡಿ, ಎಲ್ಲ ಕಡೆಯೂ ಎಣ್ಣೆ ಹಚ್ಕೊಂಡು ಬರೋಣ. ಹಂಚು ಬಿಸಿಯಾಗಿದೆ.
ಈಗ ನಾನು ಹಂಚು ಬಿಸಿಯಾಗಿದೆ ನೋಡಿ, ನಾನು ಮಾಡಿದಂಥ ಒಬ್ಬಟ್ಟು ಹಾಕ್ತಾಯಿದ್ದೀನಿ. ಎಷ್ಟು ಅರ್ವ ಬೇಕಾದ್ರೆ ತಟ್ಕೋಬೋದು ನೀವು, ಇಲ್ಲ ಚಿಕ್ಕದಾಗಿ ಬೇಕಾದ್ರೆ ಚಿಕ್ಕದಾಗಾದ್ರು ಮಾಡ್ಕೋಬೋದು. ಎರಡು ಸೈಡನ್ನು ನಿಧಾನಕ್ಕೆ ಕಮ್ಮಿ ಉರಿಯಲ್ಲೇ ಬೇಯಬೇಕು, ಜಾಸ್ತಿ ಉರಿ ಮಾಡ್ಕೋಬಾರ್ದು, ಕಮ್ಮಿ ಉರಿಯಲ್ಲೇ ಬೇಯಿಸ್ಕೊಳ್ಳೋಣ. ಒಂದು ಸೈಡ್ ಆದಮೇಲೆ ಇನ್ನೊಂದು ಸೈಡ್ ನಾವು ನಿಧಾನಕ್ಕೆ ಇದನ್ನು ತಿರುವಿ ಹಾಕ್ಕೊಂಡು ಬರೋಣ. ನೋಡಿ, ಈ ಥರ ಎರಡು ಸೈಡಲ್ಲೂ ಕಮ್ಮಿ ಉರಿಯಲ್ಲೇ ಬೇಯಿಸ್ಕೊಂಡು ಬರೋಣ. ಇದೇ ರೀತಿ ಎಲ್ಲ ಒಬ್ಬಟ್ಟನ್ನು ಮಾಡ್ಕೊಂಡು ಬರೋಣ. ಎರಡು ಸೈಡು ಒಬ್ಬಟ್ಟು ಬೆಂದಿದೆ ನೋಡಿ. ಬಿಸಿ ಬಿಸಿ ಒಬ್ಬಟ್ಟು ಜೊತೆ ತುಪ್ಪ ಹಾಕ್ಕೊಂಡು ತುಪ್ಪ ಜೊತೆ ಒಬ್ಬಟ್ಟು ತಿಂತಾಯಿದ್ರೆ ಇನ್ನೂ ಒಂದು ಒಬ್ಬಟ್ಟು ಜಾಸ್ತಿನೇ ತಿನ್ಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರ್ತದೆ ಶೇಂಗಾ ಹೋಳಿಗೆ. ಹಂಗಾಗಿ ಇವತ್ತು ನಾನು ಶೇಂಗಾ ಹೋಳಿಗೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಮಾ ಬಂದಿದೆ ಅಂತ ನಾನು ಮಾಡಿರೋಂಥ ಶೇಂಗಾ ಹೋಳಿಗೆ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ. ಈ ಹೋಳಿಗೆನೆ ಒಂದು ವಾರ ಆಚೆಗಡೆ ಇಟ್ಕೊಂಡು ತಿನ್ಬೋದು, ಯಾವುದೇ ಫ್ರಿಜ್ಜು ಗಿಜ್ಜು ಏನು ಇಟ್ಕೊಂಡಲ್ಲೇ ವಾರದಿಂದ ಹದಿನೈದು ದಿವಸ ಗಂಟನ ಶೇಂಗಾ ಹೋಳಿಗೆ ಇಟ್ಕೊಂಡು ತಿಂದರೆ ಏನು ಸ್ವಲ್ಪನೂ ಹಾಳಾಗೋದಿಲ್ಲ.
ಈ ಹೋಳಿಗೆ.
ನೋಡಿರಲ್ಲ ಯಾವ ರೀತಿ ನಾನು ಇವತ್ತು ಶೇಂಗಾ ಹೋಳಿಗೆ ಮಾಡಿದೆ ಅಂತ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.